ಸಮಿತಿನ ಇದೆ, ಅದನ್ನು ರಚನೆ ಮಾಡಿ ಇದರಲ್ಲಿ ನೂತನವಾಗಿ 4 ಜನ ಶಾಸಕಿಯರು ಇದಕ್ಕೆ ಆಯ್ಕೆಯಾಗಿದ್ದಾರೆ. ನಮ್ಮ ರೂಪಾ ಶಶಿಧರ್ ಅವರು, ನಯನ ಮೋಟಮ್ಮ ಅವರು, ಲತಾ ಮಲ್ಲಿಕಾರ್ಜುನ್ ಅವರು ಹಾಗೂ ಉಮಾಶ್ರೀ ಅವರು. ಉಮಾಶ್ರೀ ಅವರು ಬರೋಕ್ಕಾಗಿರಲಿಲ್ಲ. ಆದರೆ ನೀವು ಇನ್ನಿತರ ಎಲ್ಲ ನಮ್ಮ ಅಧಿಕಾರಿಗಳು ಹಾಗೂ ಈ ಒಂದು ಸಮಿತಿಯಲ್ಲಿ ಬೇರೆ ಬೇರೆ ತಜ್ಞರೆಲ್ಲ ಇದ್ದಾರೆ, ರೇಡಿಯಾಲಜಿಸ್ಟು, ಡಾಕ್ಟರ್ಸು ಅವರೆಲ್ಲ ಇದ್ದಾರೆ. ಅವರೆಲ್ಲರೂ ಕೂಡ ಭಾಗವಹಿಸಿ ಈ PCPNDT act ಅಡಿಯಲ್ಲಿ ಏನು ಕಾನೂನುಗಳಿದೆ ಮತ್ತು ಏನು ನಮ್ಮ ನಿರ್ವಹಣೆ ಇದೆ, ಅದ್ರ ಬಗ್ಗೆ ನಾವು ಭಾಳ ದೀರ್ಘವಾಗಿ ಚರ್ಚೆ ಮಾಡಿದ್ದೀವಿ. ನಮಗೆಲ್ಲ ಗೊತ್ತಿದೆ, ಈ ಭ್ರೂಣ ಹತ್ಯೆ ಆದ ನಂತರ ಏನು ವಿಷಯಗಳು ಹೆಚ್ಚಾಗಿ ನಮ್ಮ ಗಮನಕ್ಕೆ ಬಂದ ನಂತರ ಮತ್ತು ಸಾರ್ವಜನಿಕ ವಲಯದಲ್ಲೂ ಕೂಡ ಅದ್ರ ಬಗ್ಗೆ ಭಾಳ ಚರ್ಚೆಯಾಗಿ ಇದು ಈ ಒಂದು ವಿಚಾರದಲ್ಲಿ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಸಾಕಷ್ಟು ನಾವು ಚರ್ಚೆ ಮಾಡಿದ್ದು ಮತ್ತು ಇದ್ರ ಬಗ್ಗೆ ಸ್ಪಷ್ಟವಾದಂಥ ಕ್ರಮಗಳು ತಗೊಳ್ತೀವಿ ಅಂತ ನಾನು ಆ ಒಂದು ಅಧಿವೇಶನದಲ್ಲೂ ಹೇಳಿದ್ದೆ. ಈಗ ಈ ಸಮಿತಿನ ರಚನೆ ಮಾಡಿದ್ದೇವೆ ಮತ್ತು ನಮ್ಮ ಈಗ ಈ ಸಮಿತಿಯಲ್ಲಿ ತೀರ್ಮಾನಗಳು ಕೆಲವೆಲ್ಲ ಮಾಡಿದ್ದೇವೆ. ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯಪಡೆಯನ್ನು ಮಾಡೋದಕ್ಕೆ ತೀರ್ಮಾನ ಇಲ್ಲಿ ನಾವೆಲ್ಲ ಕೂಡ ಮಾಡಿದ್ದೇವೆ. ಜಿಲ್ಲಾ ಮಟ್ಟದಲ್ಲೂ ಕೂಡ ಕಾರ್ಯಪಡೆ ಆಗ್ತದೆ. ರಾಜ್ಯ ಮಟ್ಟದಲ್ಲಿ ನಮ್ಮ ಆಯುಕ್ತರ ಅಡಿಯಲ್ಲಿ ಒಂದು ಕಾರ್ಯಪಡೆ ಇರ್ತದೆ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅಲ್ಲಿ ಜಿಲ್ಲಾ ಅಧಿಕಾರಿಗಳು ಮತ್ತು ಅಲ್ಲಿ ಪೊಲೀಸ್ ಅಧಿಕಾರಿಗಳು, ನಾವು ನಮ್ಮ ಇಲಾಖೆ ಅಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಅವರು ಕೂಡ ಇರ್ತಾರೆ. ಸೊ ಈ ಟಾಸ್ಕ್ ಫೋರ್ಸ್ ಕಾರ್ಯಪಡೆ ಏನಿರ್ತದೆ, ಯಾವ ರೀತಿಯಾಗಿ ಈ ಆ್ಯಕ್ಟ್ ಅಡಿಯಲ್ಲಿ ಹೇಗೆ ನಿರ್ವಹಣೆ ಆಗ್ತಾ ಇದೆ, ಇದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಮತ್ತು ನಮ್ಮ ಸಕ್ಷಮ ಪ್ರಾಧಿಕಾರ ಏನಿದೆ ರಾಜ್ಯ ಮಟ್ಟದ್ದು ಮತ್ತು ಜಿಲ್ಲಾ ಮಟ್ಟದ್ದು ಅವರೆಲ್ಲ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಇಲ್ವಾ, ಎಷ್ಟು ಕಡೆ ಎಷ್ಟು ಸ್ಕ್ಯಾನಿಂಗ್ ಸೆಂಟರ್ಸ್ನ ವಿಸಿಟ್ ಮಾಡಿದ್ದಾರೆ, ತಪಾಸಣೆ ಮಾಡಿದ್ದಾರೆ ಮತ್ತು ಏನು ಕ್ರಮಗಳು ತಗೊಂಡಿದ್ದಾರೆ, ಇದೆಲ್ಲವನ್ನು ಕೂಡ ನೋಡೋದಕ್ಕೆ ಇದನ್ನು ಯಶಸ್ವಿಯಾಗಿ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಏನು ನಮ್ಮ ಕಾನೂನಿದೆ, ಆ ಕಾನೂನನ್ನು ಸರಿಯಾದ ರೀತಿಯಲ್ಲಿ ನಮ್ಮ ಅಧಿಕಾರಿಗಳು ಅದನ್ನು ವಿಚಾರಣೆ ಮಾಡಬೇಕು. ಒಂದು ಸ್ಕ್ಯಾನಿಂಗ್ ಸೆಂಟರ್ ಹೋದಾಗ ಯಾವ ರೀತಿ ತಪಾಸಣೆ ಮಾಡಬೇಕು, ಅದಕ್ಕೆ ಒಂದು ವಿಶೇಷವಾದಂಥ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಹೇಳ್ತೀವಿ, SOP. ಅದನ್ನು ಒಂದು SOPಯನ್ನು ರಚನೆ ಮಾಡೋದಕ್ಕೆ ಇವತ್ತಿನ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇವೆ. ಯಾಕೆಂತ ಹೇಳಿದ್ರೆ ಸರಿಯಾದ ರೀತಿಯಲ್ಲಿ ತಪಾಸಣೆ ಆಗಬೇಕು. ಸುಮ್ಮನೆ ಅಲ್ಲಿ ಹೋಗಿ ಏನೋ ನೋಡ್ಬಿಡೋದು, ಬಂದ್ಬಿಡೋದು, ಯಾವುದೋ ಒಂದು ರಿಪೋರ್ಟ್ ಕೊಡೋದು ಆ ಥರ ಆಗಬಾರ್ದು. ಅದನ್ನು ಮಾಡೋದಕ್ಕೆ ಕೂಡ ನಾವು ತೀರ್ಮಾನ ಮಾಡಿದ್ದೇವೆ. ಆಮೇಲೆ ಏನು ನಮ್ಮ ರಾಜ್ಯ ಮಟ್ಟದ ಸಕ್ಷಮ ಪ್ರಾಧಿಕಾರ ಇದೆ, ಈ ಪ್ರಾಧಿಕಾರಕ್ಕೆ ನಮ್ಮ ಆಯುಕ್ತರು ಕೂಡ ಇದ್ದಾರೆ. ಆದರೆ ಪೊಲೀಸ್ ಅವರ ಒಂದು ಸಹಕಾರವನ್ನು ಬೇಕಾಗುತ್ತೆ. ಆದ್ದರಿಂದ ನಾವು ಈಗ ಒಂದು ಅಭಿಪ್ರಾಯವನ್ನು ನಾವು ಗೃಹ ಇಲಾಖೆ ಕಡೆ ಅವರಿಗೆ ನಾವು ಈಗ ಕಳಿಸ್ತಾ ಇದ್ದೀವಿ. ಒಂದು ACP ಮತ್ತು ಅವ್ರ ಜೊತೆ ಒಂದಿಬ್ಬರು ಸಿಬ್ಬಂದಿ, ಸಬ್ ಇನ್ಸ್ಪೆಕ್ಟರ್ಗಳು, ಕೊಡುವಂಥದ್ದನ್ನು ಅವರು ಪ್ರತ್ಯೇಕವಾಗಿ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಯಾಕಂದರೆ ಅನೇಕ ಕಡೆ ಪ್ರಕರಣಗಳಾದಾಗ, ಬೇರೆ ಬೇರೆ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಪ್ರಕರಣ ಆದಾಗ ಪೊಲೀಸ್ ಅಧಿಕಾರಿಗಳ ಸಹಕಾರ ಬೇಕು. ಅದರಿಂದ ಒಬ್ಬ ACPಯನ್ನು ನಮ್ಮ ಒಂದು ಗೃಹ, ನಮ್ಮ ಆರೋಗ್ಯ ಇಲಾಖೆಗೆ ಕೊಟ್ಟು ಅವ್ರ ಮುಖಾಂತರ ಈ ಆ್ಯಕ್ಟ್ ಅಡಿಯಲ್ಲಿ ಕಾನೂನುಗಳನ್ನು ಅನುಷ್ಠಾನ ಮಾಡೋದಕ್ಕೆ ಮತ್ತು ಯಾವುದೇ ಒಂದು ಕಾರ್ಯಾಚರಣೆ ಮಾಡೋದಕ್ಕೆ, ಡಿಕಾಯ್ ಆಪರೇಷನ್ ಮಾಡೋದಕ್ಕೆ ಅವರ ಸಹಕಾರ ಬೇಕಾಗುತ್ತೆ. ಸೊ ಗೃಹ ಇಲಾಖೆಗೆ ಬರೆಯೋಣ ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಆ ಅಭಿಪ್ರಾಯವನ್ನು ವ್ಯಕ್ತ ಇವತ್ತು ತೀರ್ಮಾನ ತಗೊಂಡ ನಂತರ ಅವ್ರಿಗೆ ಅದನ್ನು ಹಾಕಿ ಕಳಿಸ್ತಾ ಇದ್ದೀವಿ.